ಮಾತೆರ್ಲಗ ನಮಸ್ಕಾರ. ನ- ಎನ್ನ ಪುದರ್ ಫೆಲಿಕ್ಸ್ ವಾಜ್. ಐನರೆಕ್ ಮೂಲು ಸ- ಸರೋಜ ಮೈದಾನ ಬರ್ಪೆ. ಬೊಕ್ಕ ಆ, ಅನಶನ ಪೋದು ಪೆಜ್ಜಿದ್ ಪೆಜ್ಜಿದ್ ತಿರ್ಗದು ಬೊಕ್ಕ ಮು- ಮೂಲು ಸರೋಜ ಮೈದಾನ್, ರಾಮಸಮುದ್ರ, ಭುವನೇಂದ್ರ ಕಾಲೇಜ್ ಪುದ ಪೆಜ್ಜಿದ್ ಪೆಜ್ಜಿದ್ ಎಂಕ್ ಪೋನಾಗ ಎಡ್ಮರೆ ಒರ್ಂಬ ಗಂಟೆ ಆಪುಂಡು ಇಲ್ಲಾಗ. ಬೊಕ್ಕ ಎನ್ನ ಸ್ವಚ್ಛ KARKALA ಬ್ರಿಗೇಡ್ ಆಂಡ್. ಬೊಕ್ಕ ಒಂಜಿ ಆ, ಆಜಿ ವರ್ಷ ಆಂಡ್ ಅವು ಸ್- ಸ್ವಚ್ಛ KARKALA ಬ್ರಿಗೇಡ್. ದಿನ ಬನ್ನಾಗ ಕಜವು ಪ್ರ ಗಾಡಿ ತಿಂದಿದ್ದು ತಿರ್ತು ಪಾಡೊಂದು ಇತ್ತೆರ್. ಬೊಕ್ಕ ಯಾನ್ ಎನ್ನ ಗಾಡಿ ಉಂತಾದ್ ಅಕ್ಲೆಗ್ ಇಂಚ ಕೈ ಮುಗಿದೆ. ಕೈ ಮುಗಿದು ಯಾನ್ ಪೆಜ್ಜಿಯೆ. ಪೆಜ್ಜಿನಾಗ ಅಕುಲು ಪಿದಾಯಿ ಬತ್ತದು ಅಕ್ಲೆಗ್ ನಾಚಿಕೆ ಆಂಡ ಇಂಚಿನ ಗೊತ್ತಿಜ್ಜಿ. ಬೊಕ್ಕ ಎಂಕುಲು ಪೆಜ್ಜಿ ಪಂಡದು ಅಕುಲು ಪೆಜ್ಜಿಯೆರ್. ಬೊಕ್ಕ ಏರ್ ಏರ್ ಆಂಡಲ ಒಂಜಿ ಭೂ- ಭೂಮಿ ಹಾಲ್ ಮಲ್ಪೊಡ್ಚಿ, ಅವು ಕಜ ಒಂಜಿ ದಕ್ಕೊಡ್ಚಿ. ಕೈ ಮುಗಿಯೆ ಯಾನ್.